ಹುಡುಗ್ರ ಒದ್ದಾಡ್ತಾ ಇರೋದು ನೋಡ ಹುಡುಗ್ರ. ನಾವು ಊಟದಾಗ
ಸ್ವಿಚ್ ಆಫ್ ಮಾಡಿಕೊಂಡು ನೋಡೋನು.
ಅಯ್ಯೋ, ಆಂಬುಲೆನ್ಸ್ ಫೋನ್ ಹಾಕ.
ಡಾಕ್ಟ್ರ್ ಬರ್ತಾರೆ, ಡಾಕ್ಟ್ರ್ ಬರ್ತಾರೆ, ಡಾಕ್ಟ್ರ್ ಬರ್ತಾರೆ, ಇಲ್ಲಿಗೆ ಡಾಕ್ಟ್ರ್ ಬರ್ತಾರೆ.
ನಮ್ಮ ಮೈಕ್ ನಾಲ್ಕು ಜನ ಅವರಪ್ಪ ಕೋಲಾರ್ಕ.
ಬರ್ರೆ ಗಾಡಿನಾಗ.
ಫುಡ್ ಪಾಯಿಸನ್ ಆಗಿ 20ಕ್ಕೂ ಹೆಚ್ಚು ಮಕ್ಕಳು ಆಸ್ಪತ್ರೆಗೆ ದಾಖಲು. ಕೋಲಾರ ತಾಲೂಕು ಅಮ್ಮನಲ್ಲೂರು ವಿದ್ಯಾರ್ಥಿನಿಲಯದಲ್ಲಿ ಘಟನೆ. ಹಾಸ್ಟೆಲ್ನಲ್ಲಿ ಬೆಳ್ಳಗಿನ ತಿಂಡಿ ತಿಂದು 20ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಅಸ್ವಸ್ಥಗೊಂಡು ಆಸ್ಪತ್ರೆಗೆ ಸೇರಿರುವ ಘಟನೆ ಕೋಲಾರ ತಾಲ್ಲೂಕಿನ ಅಮ್ಮನಲ್ಲೂರಿನಲ್ಲಿನ ಹಾಸ್ಟೆಲ್ನಲ್ಲಿ ಶುಕ್ರವಾರ ಬೆಳಿಗ್ಗೆ ನಡೆದಿದೆ. ಅಮ್ಮನಲ್ಲೂರು ಗ್ರಾಮದ ಅಂಬೇಡ್ಕರ್ ವಿದ್ಯಾರ್ಥಿ ನಿಲಯದಲ್ಲಿ ಬೆಳಿಗ್ಗೆ ದೋಸೆ ತಿಂದ ಅರ್ಧಗಂಟೆಯಲ್ಲೇ ವಾಂತಿ ಮಾಡಿಕೊಂಡ ವಿದ್ಯಾರ್ಥಿಗಳು ಸುಸ್ತಾಗಿ ಬಿದ್ದೋಗಿದ್ದಾರೆ. ಈ ವೇಳೆ ಹಾಸ್ಟೆಲ್ ಸಿಬ್ಬಂದಿ ಮತ್ತು ಪೋಷಕರು ಸೇರಿ ಅಸ್ವಸ್ಥಗೊಂಡಿದ್ದ ವಿದ್ಯಾರ್ಥಿಗಳನ್ನು ಅಮ್ಮನಲ್ಲೂರು ಆಸ್ಪತ್ರೆಗೆ ಸೇರಿಸಿ ನಂತರ ಹೆಚ್ಚಿನ ಚಿಕಿತ್ಸೆಗಾಗಿ ಚಿಂತಾಮಣಿ ನಗರದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗೆ ಐದು ವಿದ್ಯಾರ್ಥಿಗಳನ್ನು ರವಾನಿಸಿದ್ದು ಚಿಕಿತ್ಸೆ ನೀಡಲಾಗಿದೆ. ಘಟನೆಗೆ ಅಡಿಗೆ ಸಿಬ್ಬಂದಿಯ ನಿರ್ಲಕ್ಷ್ಯವೇ ಕಾರಣವೆಂದು ಪೋಷಕರು ಆಕ್ರೋಶಗೊಂಡಿದ್ದಾರೆ.
ಮದನ್ ಶ್ರೀ ಚೌಡೇಶ್ವರಿ ಪ್ರೌಢಶಾಲೆ ಅಮ್ಮನಲ್ಲೂರಲ್ಲಿ ಓದುತ್ತಿದ್ದೇನೆ. ಅಂಬೇಡ್ಕರ್ ಹಾಸ್ಟೆಲಲ್ಲಿ ನಾನು ಓದುತ್ತಿದ್ದೇನೆ. ಆಯಣ್ಣ ಏನನ್ನು ಹೇಳ್ಬೇಕಾ ಸರ್? ಜಾಮೂನ್ ರಾತ್ರಿ ಹಾಕಿದ್ರು ಸರ್. ಅದ್ರಾಗ ಇರುವೆಗಳಿದ್ರೆ ಮಣ್ಣಾಕೊಂಡು ತಿನ್ರಿ ಅಂದ್ರು ಸರ್. ಮಣ್ಣಾಕೊಂಡು ತಿನ್ನಂದ್ರೆ ಆಮೇಲೆ ಮುದ್ದೆ ಮಾಡಿದ್ರು ಸರ್. ಹಸಿ ಹಸಿಗೆ ಐತೆ ಸರ್, ಹೊಟ್ಟೆ ನೋವೆಲ್ಲ ಬಂದಿದೆ ಸರ್. ಆಮೇಲೆ ಅದೇನೋ ಬೀಡ ಹಾಕೊಂಬರ್ತಾನೆ ಸರ್ ಹಿಮಾಲು. ಆ ಹುಡುಗನ ಕೈಗೆ ಹಂಸೆಲ್ಲ ತೆಗೆಸ್ಕೊಂಬರ್ತಾನೆ ಸರ್. ಯಾರ ಮೇಲೆ ಹೇಳಂದ್ರೆ ಆ ವಾರ್ಡನ್ ಮೇಲೆ ಹೇಳ್ಬಿಟ್ಟು ತಗೊಂಬ ಅಂತ ಹೇಳ್ತಾನೆ ಸರ್ ನರಸಿಂಹಣ್ಣ. ಒಳ್ಳೆ ವಾರ್ಡನ್, ಇದು ಹೊಸ ವಾರ್ಡನ್ ಬಂದ ಸರ್, ಗೊತ್ತಿಲ್ಲ ಸರ್.
ಬೆಳಗ್ಗೆ ಏನ್ರಿಂದ?
ವಾಮಿಟ್ ಇದೆ ಸರ್. ದೋಸೆ ಚಟ್ನಿ ತಿಂದಿದ್ದೀನಿ ಸರ್. ಯಾರು ನೋಡಿಲ್ಲ ಸರ್, ಯಾರು ಇದ್ದಿಲ್ಲ ಸರ್. ಎಲ್ಲ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಹೋಗಿದ್ರು ಸರ್.
ಹಾಸ್ಪಿಟ್ಲ್?
ಆಗ ಏನೋ ಸರ್.
ಏನ್ ಅಣ್ಣ ಹೆಸ್ರೇನು?
ಆಗ ವಿಕ್ರಮ್ ಅವರು.
ವಿಕ್ರಮ್.
ಎಷ್ಟನೇ ಕ್ಲಾಸು?
ಸಿಕ್ಸ್ತ್.
ಯಾವ ಸ್ಕೂಲು?
Government school.
ಹಾಂ.
ಆಮೇಲೆ ರಾಷ್ಟ್ರ.
ಏನಾಯ್ತು?
ದೋಸೆ ಚಟ್ನಿ ತಿಂದು.
Food poison. ಹಾಂ.
ಉತ್ತರಿಸುತ್ತಿಲ್ಲ. ದಯವಿಟ್ಟು ನಂತರ
ನಿನ್ನ ಹತ್ರ ಆಯ್ತಾ?